ಈಡನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಎಸ್ ಆ ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಆ ಈಡನ್ಸ್ ನ್ಯೂಸ್ ನ ಒಂದು ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಅಧೋಗತಿಗೆ ತಲುಪಿದ್ದಂತಹ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಅಧ್ವಾನದ ಗೂಡಾಗಿದ್ದ ಹಾಸನದ ಆಲೂರು ಬಸ್ ನಿಲ್ದಾಣ ಗಬ್ಬು ನಾರುತ್ತಿದ್ವು. ಇಲ್ಲಿನ ಬಸ್ ನಿಲ್ದಾಣದ ಶೌಚಾಲಯ ಮೂಗು ಮುಚ್ಚಿಕೊಂಡೇ ಇಲ್ಲಿನ ಸಾರ್ವಜನಿಕರು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ ನಿಲ್ದಾಣದ ಅವ್ಯವಸ್ಥೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ವರದಿಯನ್ನ ಮಾಡಿತ್ತು. ಈಡೆನ್ಸ್ ವರದಿಯ ಬಳಿಕ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಸ್ಥಳಕ್ಕೆ ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಎಸ್ ಈಗ ಆಲೂರು ಬಸ್ ನಿಲ್ದಾಣ ಸಂಪೂರ್ಣವಾಗಿ ಸ್ವಚ್ಛಮಯವಾಗಿರುವಂತದ್ದು. ಅಧೋಗತಿಗೆ ತಲುಪಿದ್ದಂತಹ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಇನ್ನು ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಅಲ್ಲಿನ ಅಧಿಕಾರಿಗಳು ಮುಂದಾಗಿರುವಂತದ್ದು. ಇದು ಒಂದು ರೀತಿಯ ಈಡನ್ಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಅಧೋಗತಿಗೆ ತಲುಪಿದ್ದಂತಹ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಅಧ್ವಾನದ ಗೂಡಾಗಿದ್ದಂತಹ ಹಾಸನದ ಆಲೂರು ಬಸ್ ನಿಲ್ದಾಣದ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಇಲ್ಲಿನ ಬಸ್ ನಿಲ್ದಾಣದ ಶೌಚಾಲಯ ಗಬ್ಬು ನಾರ್ತಾ ಇತ್ತು. ಇನ್ನು ಇಲ್ಲಿನ ಸಾರ್ವಜನಿಕರು, ಪ್ರಯಾಣಿಕರು ಮೂಗನ್ನ ಮುಚ್ಚಿಕೊಂಡೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ ನಿಲ್ದಾಣದ ಅವ್ಯವಸ್ಥೆಯ ಬಗ್ಗೆ ಈಡನ್ಸ್ ನ್ಯೂಸ್ ವರದಿಯನ್ನ ಮಾಡಿತ್ತು. ಇನ್ನು ವರದಿಯ ಬಳಿಕ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಇನ್ನು ಎಚ್ಚೆತ್ತುಕೊಂಡು ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಈಗ ಆಲೂರು ಬಸ್ ನಿಲ್ದಾಣ ಸಂಪೂರ್ಣವಾಗಿ ಸ್ವಚ್ಛಮಯವಾಗಿರುವಂತದ್ದು. ಇನ್ನು ಕಳೆದ ಒಂದು ಸ್ವಲ್ಪ ದಿನಗಳ ಹಿಂದೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಇಲ್ಲಿನ ಸಾರ್ವಜನಿಕರು, ಇಲ್ಲಿನ ಪ್ರಯಾಣಿಕರು ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವಂತೆ. ಇಲ್ಲಿ ತುಂಬಾ ತೊಂದರೆಯಾಗ್ತಾ ಇದೆ, ಸ್ವಚ್ಛತೆ ಇಲ್ಲ, ಇದು ಒಂದು ಅಸ್ವಚ್ಛತೆಯಿಂದ ಸಾಕಷ್ಟು ಪ್ರಯಾಣಿಕರಿಗೆ ಎಲ್ಲರಿಗೂ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಇನ್ನು ಅಲ್ಲಿನ ಪ್ರಯಾಣಿಕರು, ಅಲ್ಲಿನ ಸಾರ್ವಜನಿಕರು ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಅಂದಿರ್ಲಿಲ್ಲ. ಇಲ್ಲಿನ ಅಧಿಕಾರಿಗಳು ಒಂದು ರೀತಿಯ ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ರು. ಇನ್ನು ಅಲ್ಲಿನ ಡಿಪೋ ಏನು ಒಂದು ಮ್ಯಾನೇಜರ್ ಇರ್ತಾರೆ, ಅವರು ಕೂಡ ಅಲ್ಲಿ ಸಾಕಷ್ಟು ಬಾರಿ ಈ ರೀತಿಯ ಸಮಸ್ಯೆಯನ್ನ ನೋಡಿದ್ರು ಕೂಡ ಇದಕ್ಕೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದ್ರಲ್ಲಿ ಒಂದು ರೀತಿಯ ಹಿಂದೆ ಉಳಿದಿದ್ರು ಎಂದು ಹೇಳ್ಬೋದು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ, ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಿರುವಂತದ್ದು. ಈಗ ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರಬಹುದು, ಸ್ವಚ್ಛತೆಯ ಕಡೆಗೆ ಈ ಒಂದು ಬಸ್ ನಿಲ್ದಾಣ ಮುಂದೆ ಹೋಗ್ತಾ ಇರುವಂತದ್ದು. ಈಡೆನ್ಸ್ ನ್ಯೂಸ್ ನ ಒಂದು ರೀತಿಯ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇದನ್ನ. ಈಡೆನ್ಸ್ ನ್ಯೂಸ್ ಸಾಕಷ್ಟು ಇಂಪ್ಯಾಕ್ಟ್ ಗಳನ್ನ, ಫಲಶ್ರುತಿಗಳನ್ನ ಗಳಿಸೋದ್ರಲ್ಲಿ ಮುಂದಾಗಿರುವಂತದ್ದು. ಈಗ ಆ ಒಂದು ಲಿಸ್ಟ್ಗೆ ಹಾಸನದ ಆಲೂರು ಬಸ್ ನಿಲ್ದಾಣ ಕೂಡ ಸೇರ್ಪಡೆಯಾಗಿರುವಂತದ್ದು. ಸಾಕಷ್ಟು ಬಾರಿ ಅಲ್ಲಿನ ಪ್ರಯಾಣಿಕರು, ಅಲ್ಲಿನ ಸಾರ್ವಜನಿಕರು ಮನವಿಯನ್ನ ಮಾಡಿದ್ರು ಕೂಡ ಅಲ್ಲಿನ ಏನು ಅಧಿಕಾರಿಗಳು ಕ್ಯಾರೆ ಎಂದಿರ್ಲಿಲ್ಲ, ಇದರ ಹತ್ರ ಏನು ಗಮನವನ್ನ ವಹಿಸಿರ್ಲಿಲ್ಲ, ಒಂದು ರೀತಿಯ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ರು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಏನು ನೋಡಿದ ತಕ್ಷಣ ಏನು ಎಚ್ಚೆತ್ತುಕೊಂಡು ಈಗ ಈ ಒಂದು ಅಸ್ವಚ್ಛತೆಯನ್ನ ಸ್ವಚ್ಛತೆಯ ಆ ದೆಡೆಗೆ ಕರೆದುಕೊಂಡು ಹೋಗ್ಲಿಕ್ಕೆ ಒಂದು ರೀತಿಯ ಅಧಿಕಾರಿಗಳು ಮುಂದಾಗಿರುವಂತದ್ದು. ಎಸ್, ಹಾಸನದ ಆ ಏನು ಆಲೂರು ಬಸ್ ನಿಲ್ದಾಣದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ. ಕಳೆದ ಸ್ವಲ್ಪ ದಿನಗಳ ಹಿಂದೆ ಈಡೆನ್ಸ್ ನ್ಯೂಸ್ ಈ ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. ಇನ್ನು ಅಲ್ಲಿನ ಶೌಚಾಲಯ ಆಗಿರ್ಬೋದು, ಅಲ್ಲಿನ ಆಚೆ ಒಂದು ಕಸದ ರಾಶಿಗಳಾಗಿರ್ಬೋದು, ಈ ರೀತಿಯ ಹಲವಾರು ಸಮಸ್ಯೆಗಳು ಈ ಒಂದು ಆ ಒಂದು ಬಸ್ ನಿಲ್ದಾಣದಲ್ಲಿ ಕಂಡು ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಡಿಪೋ ಮ್ಯಾನೇಜರ್ ಜೊತೆಗೂ ಮಾತನಾಡಿದ್ವಿ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ವಿ. ಹಾಗೆ ವರದಿಗಾರರು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಸಾಕಷ್ಟು ದಿನಗಳಿಂದ, ಸುಮಾರು ದಿನಗಳಿಂದ ಈ ಒಂದು ಬಸ್ ನಿಲ್ದಾಣ ಇದೇ ರೀತಿಯ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಇಲ್ಲಿನ ಪ್ರಯಾಣಿಕರು ಏನ್ ಬರ್ತಾರೆ, ಪ್ರಯಾಣಿಕರಿಗೂ ತುಂಬಾ ತೊಂದರೆಯಾಗ್ತಾ ಇದೆ. ಈ ರೀತಿಯ ಒಂದು ಅಸ್ವಚ್ಛತೆಯಿಂದ ಅಲ್ಲಿನ ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ಏನು ಅಲ್ಲಿನ ಸಾರ್ವಜನಿಕರು ಕೂಡ ಈಡೆನ್ಸ್ ನ್ಯೂಸ್ ನ ಈ ಒಂದು ವರದಿಗೆ ಆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವಂತದ್ದು. S K S R T C bus ನಿಲ್ದಾಣ ಅಧೋಗತಿಗೆ ತಲುಪಿತ್ತು. ಇನ್ನು ಅಧ್ವಾನದ ಗೂಡಾಗಿರುವಂತಹ ಈ ಒಂದು ಹಾಸನದ ಆಲೂರು ಬಸ್ ನಿಲ್ದಾಣ ಗಬ್ಬು ನಾರ್ತಾ ಇತ್ತು. ಶೌಚಾಲಯದಿಂದ ಏನು ಶೌಚಾಲಯದ ಒಂದು ಅಸ್ವಚ್ಛತೆಯಿಂದ ಬ ಏನು ಈ ಒಂದು ಬಸ್ ನಿಲ್ದಾಣ ಗಬ್ಬು ನಾರ್ತಾ ಇತ್ತು. ಇನ್ನು ಇಲ್ಲಿನ ಸಾರ್ವಜನಿಕರು, ಪ್ರಯಾಣಿಕರು ಮೂಗನ್ನ ಮುಚ್ಚಿಕೊಂಡೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಈ ಒಂದು ಅವ್ಯವಸ್ಥೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ವರದಿಯನ್ನ ಬಿತ್ತರಿಸಿತ್ತು. ಇನ್ನು ಈ ಒಂದು ವರದಿಯ ನಂತರ ಅಲ್ಲಿನ ಅಧಿಕಾರಿಗಳು, ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಹಾಗೆ ಆ ಈ ಒಂದು ಅವ್ಯವಸ್ಥೆಯನ್ನ ಬಗೆಹರಿಸುವುದಾಗಿ ಆ ಒಂದು ಭರವಸೆಯನ್ನ ಕೂಡ ನೀಡಿರುವಂತದ್ದು. ಹಾಗೆ ಈ ಒಂದು ಅವ್ಯವಸ್ಥೆಯನ್ನ ಮುಂದಾಗಿರುವಂತದ್ದು.
ಎಸ್, ಹಾಸನದ ಆಲೂರು ಬಸ್ ನಿಲ್ದಾಣದ ಬಗ್ಗೆ ಮಾತನಾಡ್ತಾ ಇದ್ವಿ. ಈ ಒಂದು K S R T C bus ನಿಲ್ದಾಣ ಅಧೋಗತಿಗೆ ತಲುಪಿತ್ತು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಯೋಗೇಶ್ ಜಾಯ್ನ್ ಆಗಿದ್ದಾರೆ. ಎಸ್ ಯೋಗೇಶ್, ಏನು ನೋಡ್ತಾ ಇದ್ವಿ ಒಂದು ಹಾಸನದ ಆಲೂರು ಬಸ್ ನಿಲ್ದಾಣ, ಆ ಈ ಒಂದು ಸುದ್ದಿಯನ್ನ ನಾವೇ ಬಿತ್ತರಿಸಿದ್ವಿ. ಇನ್ನು ಈ ಒಂದು ಬಸ್ ನಿಲ್ದಾಣದ ಶೌಚಾಲಯದಿಂದ ಹಾಗೆ ಒಂದು ಅವ್ಯವಸ್ಥೆಯಿಂದ ಗಬ್ಬು ನಾರ್ತಾ ಇತ್ತು. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಈಗಾಗ್ಲೇ ನಾವು ಏನು ಕಳೆದ ಕೆಲವು ದಿನಗಳಷ್ಟೇ ಹಾಸನ ಆಲೂರು ಬಸ್ ನಿಲ್ದಾಣದ ಬಗ್ಗೆ ವರದಿಯನ್ನ ಮಾಡಿದ್ವಿ. ಈ ಹಿಂದೆ ಇದ್ದಂತ ವಾತಾವರಣ ಸಂಪೂರ್ಣ ಇವತ್ತು ಬದಲಾಗಿದೆ. ಕಾರಣ ನಮ್ಮ ಸುದ್ದಿಯ ಒಂದು ಫಲಶ್ರುತಿ ಇವತ್ತು ಫಲಿಸಿದೆ. ಜೊತೆಗೆ ಸ್ಥಳಕ್ಕೆ Hassan D C K S R T C D C ಅವರು ಬಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿದ್ದಂತಹ ಸಂಪೂರ್ಣ ಏನು ಎದೆ ಎತ್ತರಕ್ಕೆ ಬೆಳೆದಂತಹ ಎಲ್ಲಾ ಹಸಿರು ಗಿಡಗಳನ್ನ ಕಟ್ ಮಾಡಿಸೋ ವ್ಯವಸ್ಥೆಯನ್ನ ಮಾಡಿಸಿದ್ದಾರೆ. ಜೊತೆಗೆ ಎಲ್ಲಂದ್ರೆ ಅಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬೀಳ್ತಾ ಇದ್ವಿ, ಅವನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಸ್ವಚ್ಛ ಮಾಡಿಸಿದ್ದಾರೆ. ಜೊತೆಗೆ ಅಲ್ಲಿದ್ದಂತಹ ಹಳೆ ಶೌಚಾಲಯ ಏನು ಸರಿಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಶೌಚಾಲಯ ಅದು ಅದು ಹಲವಾರು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಆಗ್ತಾ ಇತ್ತು. ಇವತ್ತು ಆ ಶೌಚಾಲಯವನ್ನ ಸಂಪೂರ್ಣವಾಗಿ ನೆಲಸಮ ಮಾಡಿ ನಿಮ್ಮ ಜೊತೆಗೆ ಇವತ್ತು ಒಂದು ಸ್ಟ್ಯಾಂಡ್, ಟೂ ವೀಲರ್ ಸ್ಟ್ಯಾಂಡ್ ನ ಮಾಡೋದಕ್ಕೂ ಕೂಡ ಆ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಏನಂದ್ರೆ ಅಲ್ಲಿದ್ದಂತ ಜನಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ ಈ ತರದ ಒಂದು ವ್ಯವಸ್ಥೆ, ಈ ತರ ಒಂದು ಬದಲಾವಣೆ ಸರಿಸುಮಾರು ಮೂವತ್ತು ವರ್ಷಗಳಿಂದ ಆಗಿರ್ಲಿಲ್ಲ. ಜೊತೆಗೆ ಆಲೂರು ಬಸ್ ಸ್ಟ್ಯಾಂಡ್ ಪ್ರಾರಂಭವಾಗಿ ಸರಿಸುಮಾರು ಹದಿನೈದು ವರ್ಷಗಳಾಗಿದೆ. ಹದಿನೈದು ವರ್ಷ ಆದ್ರೂ ಕೂಡ ಇವತ್ತು ಯಾವಾಗ ಪ್ರಾರಂಭವಾಯಿತೋ ಅವಾಗ ಆ ಬಸ್ ಸ್ಟ್ಯಾಂಡ್ಗೆ ಬಣ್ಣ ಬಳಿಯುವಂತ ಕೆಲಸ ಮಾಡಿದ್ರು. ಇನ್ನೂ ಕೂಡ ಅದಕ್ಕೆ ಬಣ್ಣ ಬಳಿಯೋ ಕೆಲಸ ಆಗಿರ್ಲಿಲ್ಲ. ಈಗ ಏನು ಸ್ವಚ್ಛತೆ ಜೊತೆಗೆ ಬಣ್ಣ ಬಳಿಯೋದಕ್ಕೂ ಕೂಡ ಟೆಂಡರ್ ಕರೆದಿದ್ದಾರೆ. ಜೊತೆಗೆ ಅಲ್ಲಿರುವಂತ ನೀರಿನ ಟ್ಯಾಂಕ್ ಗಳನ್ನ ಸ್ವಚ್ಛ ಕೆಲಸ ಸ್ವಚ್ಛಗೊಳಿಸುವಂತ ಕೆಲಸ ಕೂಡ ಪ್ರಾರಂಭವಾಗ್ತಾ ಇದೆ ಅಂತ ಹೇಳ್ಬೋದು.
ಎಸ್, ಈಗ ಏನು ಸ್ಥಳಕ್ಕೆ ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿ ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿರುವಂತದ್ದು. ಇದ್ರ ಬಗ್ಗೆ ಅವ್ರೇನಂತ ಹೇಳಿದ್ರು ಯೋಗೇಶ್?
ಇದು ನಮ್ಮ ಗಮನಕ್ಕೆ ಬಂದಿರ್ಲಿಲ್ಲ, ಇಷ್ಟು ಅವ್ಯವಸ್ಥವಾಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿರಲಿಲ್ಲ.
ಹ್ಮ್
ನಾವು ಹಾಸನ ಜಿಲ್ಲೆಯ ಏನು ಡಿಪೋ ಮ್ಯಾನೇಜರ್ಸ್ ಇರ್ತಾರೆ ಅವರಿಗೆ ನಾವು ಇನ್ಚಾರ್ಜ್ ಕೊಡ್ತಾ ಇದ್ವಿ, ಅವರು ಇದನ್ನ ನೋಡ್ಕೋತಾ ಇದ್ರು.
ಹ್ಮ್
ಬಟ್ ಇಷ್ಟು ವ್ಯವಸ್ಥೆ ಅವ್ಯವಸ್ಥಿತವಾಗಿತ್ತೆ ಅಂತ ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ತಕ್ಷಣ ಜಾಗಕ್ಕೆ ಭೇಟಿ ನೀಡಿದ್ದೀನಿ.
ಹ್ಮ್
ಏನೇನು ವ್ಯವಸ್ಥೆಗಳನ್ನ ಸರಿ ಮಾಡಬಹುದು, ಜೊತೆಗೆ ನಮ್ಮ ಕೈಯಲ್ಲಿ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸೋ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ವಿಭಾಗೀಯ ಅಧಿಕಾರಿ ಅವರು ಹೇಳ್ತಾ ಇದ್ದಾರೆ.
ಎಸ್, ಈಗ ಶೌಚಾಲಯದ ವಿಷಯ ಆಗಿರ್ಬೋದು, ಏನು ಈ ಒಂದು ಶೌಚಾಲಯದಿಂದ ಕೂಡ ಅಸ್ವಚ್ಛತೆ ನಡೀತಾ ಇತ್ತು, ಹಾಗೆ ನೀರಿನ ವ್ಯವಸ್ಥೆ ಸರಿಯಾಗಿ ಇರ್ಲಿಲ್ಲ, ಹಾಗೆ ಒಂದು ಬಸ್ ಸ್ಟಾಪ್ ಕೂಡ ಏನು ಒಂದು ರೀತಿಯ ಗಿಡ ಗಂಟಿಗಳಿಂದ ತುಂಬಿಕೊಂಡಿತ್ತು. ಈ ರೀತಿಯ ಹಲವಾರು ಸಮಸ್ಯೆಗಳು ಈ ಒಂದು ಬಸ್ ಸ್ಟಾಪ್ ಅಲ್ಲಿ ಕಂಡು ಬರ್ತಾ ಇತ್ತು. ಆ ಈಗ ಏನು ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಒಂದು ರೀತಿಯ ಒಳ್ಳೆಯತನ ಇಲ್ಲಿ ಕಂಡು ಬರ್ತಾ ಇದೆ, ವ್ಯವಸ್ಥೆಗಳು ಚೆನ್ನಾಗಿ ಆಗುವ ರೀತಿ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಅಲ್ಲಿನ ಸಾರ್ವಜನಿಕರು ಏನಂತ ಹೇಳ್ತಾ ಇದ್ದಾರೆ ಯೋಗೇಶ್?
ಸಾರ್ವಜನಿಕರು ತುಂಬಾ ಖುಷಿ ಪಟ್ಟಿದ್ದಾರೆ. ಈ ಹಿಂದೆ ಯಾವುದೇ ಪತ್ರಿಕೆಯವರಾಗ್ಲಿ ಬೇರೆ ಯಾವುದೇ ವಾಹಿನಿಯವರು ಸುದ್ದಿ ಮಾಡಿರ್ಲಿಲ್ಲ, ಸುದ್ದಿ ಮಾಡಕ್ ಬರ್ತಾ ಇರ್ಲಿಲ್ಲ. ಆದ್ರೆ ನಿಮ್ಮ ವಾಹಿನಿಯವರು ಈ ತರದೊಂದು ಸುದ್ದಿಯನ್ನ ಮಾಡಿ ಇವತ್ತು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅಂತೇಳಿ ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದಾರೆ.
ಎಸ್
ಏಕೆಂದ್ರೆ ಇಲ್ಲಿ ಸುದ್ದಿ ಮಾಡಿದಾಗ ಇದ್ದಂತಹ ಅಕ್ಕಪಕ್ಕದ ಅಂಗಡಿ ಮಾಲೀಕರಿರ್ಬೋದು, ಎದುರುಗಡೆ ಇರುವಂತಹ ಅಂಗಡಿ ಮಾಲೀಕರಿರ್ಬೋದು, ಆಟೋ ನಿಲ್ದಾಣದ ಚಾಲಕರಿರ್ಬೋದು, ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ಯಾಕೆಂದ್ರೆ ಈ ತರದೊಂದು ಕೆಲಸ, ಬದಲಾವಣೆ ಕೆಲಸವನ್ನ ಈ ಹಿಂದೆ ಯಾವ ವಾಹಿನಿಯವರು ಮಾಡಿರ್ಲಿಲ್ಲ.
ಹ್ಮ್
ಇದು ಒಂದು ಪರಿವರ್ತನೆ ನಿಮ್ಮ ವಾಹಿನಿಯಿಂದ ಆಗಿದೆ ಅಂತ ಖುಷಿ ಪಡ್ತಾ ಇದ್ದಾರೆ.
ಎಸ್, ಧನ್ಯವಾದಗಳು ಯೋಗೇಶ್ ಈ ಒಂದು ವರದಿಯನ್ನ ಮಾಡಿದ್ದಕ್ಕೆ, ಹಾಗೆ ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಯೋಗೇಶ್. ಎಸ್, ಏನು ಹಾಸನದ ಈ ಒಂದು ಆಲೂರು ಬಸ್ ನಿಲ್ದಾಣದ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ಇಲ್ಲಿನ ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಬಸ್ ನಿಲ್ದಾಣದಲ್ಲೂ ಕೂಡ ಸಾಕಷ್ಟು ಗಿಡ ಗಂಟೆಗಳು ಬೆಳೆದಿತ್ತು. ಇದರಿಂದ ಅವ್ಯವಸ್ಥೆ ಕಂಡು ಬರ್ತಾ ಇತ್ತು. ಅದರಿಂದ ಆ ಅಲ್ಲಿನ ಪ್ರಯಾಣಿಕರಿಗೆ, ಅಲ್ಲಿನ ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆಯಾಗ್ತಾ ಇತ್ತು. ಮೂಗನ್ನ ಮುಚ್ಚಿಕೊಂಡು ಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದರ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿಗೆ ಏನು ಅಧಿಕಾರಿಗಳು ಭೇಟಿಯನ್ನ ನೀಡಿರುವಂತದ್ದು. ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿಗಳು ಭೇಟಿಯನ್ನ ನೀಡಿ ಈಗಾಗಲೇ ಪರಿಶೀಲನೆಯನ್ನ ಕೂಡ ಮಾಡಿ ಈ ಒಂದು ಬಸ್ ನಿಲ್ದಾಣವನ್ನ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ತೇವೆ, ಈ ರೀತಿಯ ಅವ್ಯವಸ್ಥೆಗಳು ಇನ್ನು ಮುಂದೆ ಕಂಡು ಬರಲ್ಲ ಎಂಬುದಾಗಿ ಒಂದು ರೀತಿಯ ಭರವಸೆಯನ್ನ ನೀಡಿರುವಂತದ್ದು. ಹಾಗೆ ಭರವಸೆಗೆ ತಕ್ಕಂತೆ ಕೆಲಸಗಳು ಕೂಡ ಆಗ್ತಾ ಇರುವುದನ್ನ ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು.